ಹಾಯ್ ಫ್ರೆಂಡ್ಸ್, ಇವತ್ತು ನಾವೆಲ್ಲರೂ ಮಾದೇಶ್ವರನ್ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಎಲ್ಲ ಕುಟುಂಬ ಸಮೇತ ಹೋಗ್ತಾ ಇದೀವಿ. ಎಲ್ಲ ನಮ್ಮ ಅಜ್ಜಿ ತಾತ ಅಂಕಲ್ ಎಲ್ಲ ಬಂದಿದ್ದಾರೆ. ಫುಲ್ ಎಂಜಾಯ್ ಮಾಡ್ತಾ ಇದೀವಿ. ಮೊದ್ಲು ನಾವು ಮಾದೇಶ್ವರನ್ ಬೆಟ್ಟಕ್ಕೆ ಹೋಗಿ ಆಮೇಲೆ ಫ್ಲಫ್ಗೆ ಹೋಗಿ ದರ್ಶನ ಮಾಡ್ಕೊಂಡು ಎಲ್ಲ ಎಂಜಾಯ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ಬರ್ತೀವಿ. ನಿಮ್ಗೂ ತೋರಿಸ್ತೀನಿ ಬನ್ನಿ.
ಸರ್, ನಾವೆಲ್ಲ ಫ್ಯಾಮಿಲಿ ಒಂದು ಐವತ್ ಅರವತ್ ಜನ ಹೊರಟಿದೀವಿ ಸರ್. ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ಅತ್ತೆ, ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತೆ ಮಕ್ಕಳು ಎಲ್ಲಾರು ತುಂಬಾ ಎಂಜಾಯ್ ಮಾಡ್ಕೊಂಡ್ ಬರ್ತೀವಿ ಸರ್. ನೀವು ಬನ್ನಿ, ಎಲ್ಲಾರು ಬನ್ನಿ, ನಿಮ್ಗೂ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ.
ಆರು ಮಲೆ, ಏಳು ಮಲೆ, ಇಪ್ಪತ್ತೆರಡು ಮಲೆ, ಗುರುಗಂಜಿ ಮಲೆ ಮಹದೇಶ್ವರಿಗೆ ಉಗೇನೆ. ಮಾಂತ ಮಲೆ ಮಾಂತೇಶ್ವರಂಗೆ ಉಗೇನೆ. ಉಗೇನೆ. ಮಲೆ ಮಾಂತೇಶ್ವರಂಗೆ ಉಗೇನೆ.
ನಾನು ಹೋಗ್ತಾ ಇದೀನಿ, ಎಲ್ಲರೂ ಕೂಡ ಹೋಗ್ತಾ ಇದೀವಿ.
ಏಳು ಮಲೆ ಎಪ್ಪತ್ತೇಳು ಮಲೆ ಮಲೆ ಮಹದೇಶ್ವರ ಒಂದ್ಸತಿ ಉಗೇಂದ್ರೆ. ಉಗೇ ಮಾದಪ್ಪ, ಉಗೇ ಮಾದಪ್ಪ, ಉಗೆ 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 ಅಂತಕ್ಕಂಥವ್ರು ಎಲ್ಲರಿಗೂ ಒಂದ್ಸತಿ ಉಗೆ ಅಂದ್ರೆ ಉಗೇ ಮಾದಪ್ಪ.
ನಾನು ಕೂಡ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ.
ವೀಕ್ಷಕರೇ, ನಾವಿವತ್ತು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಗಗನಚುಕ್ಕಿ ಹಾಗೂ ಭರಚುಕ್ಕಿ ಇರುವ ಸ್ಥಳಕ್ಕೆ ಬಂದಿದ್ದೀವಿ. ಇದರ ವಿಶೇಷತೆ ಬಗ್ಗೆ ಇಲ್ಲಿನ ಸ್ಥಳೀಕರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಉಮೇಶ್ ಅಂತ. ನಮ್ಮೂರು ಬಂದು ಶಿವನಸಮರ ಬ್ಲಫ್ ಅಂತ. ಈ ಈ ಪ್ಲೇಸ್ ಪ್ಲೇಸ್ ಹೆಸರು ಬಂದು ಗಗನಚುಕ್ಕಿ ಜಲಪಾತ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ಇಲ್ಲಿ ಕಾವೇರಿ ತ- ನದಿಯು ಎರಡು ಕವಲುಗಳಾಗಿ ಒಡೆದು ಇಲ್ಲಿ ಗಗನಚುಕ್ಕಿ ಜಲಪಾತ ಅಂತ ಸೃಷ್ಟಿಯಾಗಿದೆ. ಇಲ್ಲಿ ಪ್ರಮುಖವಾಗಿ ಎರಡು ನದಿಗಳು ಹರಿಯಲ್ಪಡುತ್ತದೆ. ಮೊ- ಮೊದಲನೇದು ಬಂದು ಕಾವೇರಿ, ಎರಡನೇದು ಬಂದು ಕ- ಕಪಿಲಾ ನದಿ. ಕಪಿಲಾ ನದಿ ಬಂದು ಎಚ್ ಡಿ ಕೋಟೆ ಡ್ಯಾಮಿಂದ ಬರುತ್ತೆ. ಆ, ಕಾವೇರಿ ಬಂದು ಕ- ನಮ್ಮ ಕೆ ಆರ್ ಎಸ್ ಜಲಾಶಯದಿಂದ ಬರುತ್ತೆ. ಇಲ್ಲಿ ಗಂಗಾ ಇಲ್ಲಿ ಕಾ ಗಗನಚುಕ್ಕಿ ಜಲಪಾತ ಅಂತ ಏನಕ್ಕೆ ಹೆಸರು ಬಂತು ಅಂತಂದ್ರೆ, ಇಲ್ಲಿ ಕೃಷ್ಣ ಕ್ರಿಸ್ತ ಶಕ ಹದಿನಾರನೇ ಶತಮಾನದಲ್ಲಿ ಗಂಗರಾಜ ಅಂತ ರಾಜ ಆಳ್ವಿಕೆಯನ್ನು ಮಾಡ್ತಾ ಇರ್ತಾನೆ. ಅವನಿಗೆ ಸಾವಿಲ್ದೆ ಹೋದಂತ ಒಂದು ವರ ವರ ಇರುತ್ತದೆ. ಅವನಿಗೆ ಒಂದು ಅಭ್ಯ ಹವ್ಯಾಸ ಇರುತ್ತೆ. ಆ ಹವ್ಯಾಸ ಏನು ಅಂತಂದ್ರೆ ಕುದುರೆ ರೈಡ್ ಮಾಡೋದು ಅವನ ಹವ್ಯಾಸವಾಗಿರುತ್ತೆ. ಅ- ಅವಾಗ ಒಂದ್ ಒಂದು ಗ- ಒಂದ್ಸಲ ಅಳಿಯಂಗೂ ಮಾವನು ಯುದ್ಧ ಬರುತ್ತೆ. ಅಳಿಯ ಯಾರಪ್ಪ ಅಂದ್ರೆ ಶ್ರೀಕೃಷ್ಣ ದೇವರಾಯ. ಅಳಿಯ ಅಳಿಯಂಗು ಮಾವಂಗು ಯುದ್ಧ ಬಂದಂತ ಸಂದರ್ಭದಲ್ಲಿ ಮಾವ ಗೆದ್ದು ಅಳಿಯ ಸೋತ ಅಳಿಯ ಗೆದ್ದು ಮಾವ ಸೋತೋಗ್ಬಿಡ್ತಾನೆ. ಅವಾಗ ತನ್ನ ಅಳಿಯನಿಂದ ನಾನು ಸೋತ್ ಸೋತ್ನಲ್ಲ ಅಂತ ಮಾವ ಬೇಸರಕೊಂಡು ಸಾಯ್ಬೇಕು ಅಂತ ತೀರ್ಮಾನ ಮಾಡ ಮಾಡಲ್ಪಟ್ಟಾಗ ಅವನಿಗೆ ಏನೇ ಪ್ರಯತ್ನ ಮಾಡೋ ಸಾವು ಬರಲಿ ಬರ್ತಾ ಇರ್ಲಿಲ್ಲ. ಅವಾಗ ಒ- ಒಬ್ಬ ಅವಾಗ ಒಬ್ರು ಋಷಿ ಮುನಿಗಳ ಹತ್ರ ಕೇಳ್ತಾನೆ, ನಾನು ಸಾಯ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ, ನಾನು ಸಾವು ಬರ್ತಾ ಇಲ್ವಲ್ಲ ಅಂತ ಕೇಳಿದಾಗ ಆ ಋಷಿ ಮುನಿಗಳು ಏನಂತಾರೆ ಅಂದ್ರೆ, ನೀನು ಓಡಿಸ್ತಕ್ಕಂಥ ಕುದುರೆ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಆ ದಡದಿಂದ ಈ ದಡಕ್ಕೆ ಜಂಪ್ ಮಾಡ್ಸಪ್ಪ ಅಂತ ಹೇಳ್ತಾರೆ. ಅವಾಗ ಅವನು ತನ್ನ ಕುದುರೆ ಕ- ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಆ ದಡದಿಂದ ಈ ಕಡೆಗೆ ಜಂಪ್ ಮಾಡಿಸಿದಾಗ ಆ ಇಲ್ಲಿ ಬಿದ್ದು ಆ, ಮೃತನಾದನೆಂಬ ಪ್ರತೀತಿ ಇದೆ.
ಅಂದ್ರೆ ಯಾವ ದಡದಿಂದ ಯಾವ ದಡ?
ಆ ಕಡೆಯಿಂದ ಈ ಕಡೆಗೆ ಅವು ಬಿದ್ದು ಮೃತನಾದನೆ ಅಂತ ಪ್ರತಿ ಪ್ರತೀತಿ ಇದೆ.
ಹಾ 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 ಹಾ
ಅದರಿಂದ ಇದಕ್ಕೆ ಗಂಗರಾಜ ಹೋಗಿ ಗಗನಚುಕ್ಕಿ ಅಂತ ಹೆಸರು ಬಂದಿದೆ ಅಂತ ಹೇಳ್ತಾರೆ ಸರ್. ಗಗನಚುಕ್ಕಿ ಜಲಪಾತ ಮುನ್ನೂರ ಮೂವತ್ತಡಿ ಮೇಲಿನಿಂದ ಕೆಳಕ್ಕೆ ಬೀಳುತ್ತೆ ಕೆಳಗೆ ಬೀಳುತ್ತೆ. ಇದು ಮಳೆಗಾಲದಲ್ಲಿ ನೋಡೋಕೆ ತುಂಬಾ ಸೌಂದರ್ಯಕರವಾಗಿರ್ತದೆ. ಇಲ್ಲಿಗೆ ಬರೋಂತಕ್ಕೆ ಪ್ರವಾಸಿಗರಿಗೆ ತ- ತಮ್ಮ ಸ್ವಂತ ಸ್ವಂತ ವೆಹಿಕಲ್ ಬರೋಂಥ ವ್ಯವಸ್ಥೆ ಇರುತ್ತದೆ. ಇಲ್ಲಿ ವರ್ಷಕ್ಕೆ ಎರಡು ಸಲ, ವರ್ಷಕ್ಕೊಂದ್ಸಲಿ ಗಗನಚುಕ್ಕಿ ಜಲಪಾತೋತ್ಸವ ಅಂತ ಮಾಡ್ತಾರೆ. ಅವಾಗ ಮಾತ್ರ ಬಸ್ ವ್ಯವಸ್ಥೆ ಇರ್ತದೆ. ಬಾಕಿ ದಿನ ಎಲ್ಲ ತಮ್ಮ ಕ- ಸ್ವಂತ ಕ- ವಾ- ವಾಹನದಲ್ಲಿ ಬರ್ ಬರ್ಬೇಕಾಗಿದೆ.
ಓನ್ ಗಾಡಿನಲ್ಲಿ ಬರೋ ಬರ್ಬೋದು.
ಓನ್ ಗಾಡಿಲಿ ಬರ್ಬೋದು ಸರ್.
ಓಕೆ ಓಕೆ ತಾವು ಏನ್ ಮಾಡ್ಕೊಂಡಿದ್ದೀರಾ?
ಸರ್, ನಾವು ಇಲ್ಲಿ ಫೋಟೋಗ್ರಾಫರ್ ವರ್ಕ್ ಮಾಡ್ತಾ ಇದೀವಿ ಒಂದು ಹತ್ತು ಹನ್ನೊಂದು ವರ್ಷದಿಂದ.
ಡೈಲಿ ಎಷ್ಟು ಜನ ಬರ್ತಾರೆ ಅಂತ?
ಸರ್, ಡೈಲಿ ಇವಾಗ ಸ್ಯಾಟರ್ಡೆ ಸಂಡೇ ರಜಾ ದಿನಗಳಲ್ಲಿ ತುಂಬಾ ಜನ ಬರ್ತಾರೆ. ಆ, ಸೋಮವಾರದಿಂದ ಶುಕ್ರವಾರ ಸ್ವಲ್ಪ ಮೀಡಿಯಂ ಜನ ಜನ ಬರ್ತಾರೆ.
ಇದು ಯಾವ ಜಿಲ್ಲೆ, ಯಾವ ತಾಲೂಕಿನಲ್ಲಿ?
ಇದು ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಈ ದಿವಸ ನಾವು nelamangala ರೈಲ್ವೆ ಗೊಲ್ಲಹಳ್ಳಿಯಿಂದ ಬೆಳಗ್ಗೆ ಸುಮಾರು ಒಂಬತ್ತು ಗಂಟೆಗೆ ಬಿಟ್ಟು ಇಲ್ಲಿಗೆ ಮಧ್ಯಾಹ್ನ ಊಟದ ಸಮಯಕ್ಕೆ ಗಗನಚುಕ್ಕಿ ಭರಚುಕ್ಕಿಗೆ ದರ್ಶನಕ್ಕೆ ಬಂದು ಇವತ್ತು ತುಂಬ ನೀರಿದೆ. ತುಂಬ ನಾವು ಇಡೀ ನಮ್ಮ ಕುಟುಂಬ, ನಮ್ಮ ಅಣ್ಣ ತಮ್ಮಂದಿರು, ಅವರ ಕುಟುಂಬ, ಎಲ್ಲ ಕುಟುಂಬ ನಾವೆಲ್ಲ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಇವತ್ತು. ಇದರಿಂದ ನಾವು ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಇವತ್ತು ನಾ- ರಾತ್ರಿ ಆಲ್ಟ್ ಆಗಿ ಅಲ್ಲಿ ನಾಳೆ ಮಧ್ಯಾಹ್ನದವರೆಗೂ ಅಲ್ಲಿದ್ದು ಮ- ಪುನಃ ರೈಲ್ವೆ ಗೊಲ್ಲಹಳ್ಳಿಗೆ ತಲುಪ್ತೇವೆ. ಆ, ಇದು ಎರಡು ದಿನದ ಕಾರ್ಯಕ್ರಮ, ತುಂಬ ಚೆನ್ನಾಗಿದೆ. ಎಲ್ಲ ಕುಟುಂಬದವರೆಲ್ಲ ಬಂದಿದ್ದೀವಿ. ಇಡೀ ನಮ್ಮ ಕುಟುಂಬ, ಅಕ್ಕ ತಂಗಿದಿರು, ಅಣ್ಣ ತಮ್ಮದಿರು, ದೊಡ್ಡಪ್ಪ, ಚಿಕ್ಕಪ್ಪ, ಮಾವ ಎಲ್ಲ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. ಈ ಥರ ಎಲ್ಲರೂ ಬರಬೇಕು. ತುಂಬ ನೀರಿದೆ ಗಗನಚುಕ್ಕಿ ಭರಚುಕ್ಕಿಯಲ್ಲಿ. ನೀವು ಬಂದು ಎಲ್ಲ ವೀಕ್ಷಣೆ ಮಾಡಿದ್ರೆ ಒಂದು ಮನೆ ಮನಸ್ಸು ಶಾಂತಿ ಸಿಗುತ್ತೆ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ಹಳೆ ಪದ್ಧತಿ. ಆಗಿನ ಕಾಲದಿಂದ ಬರುವಂಥ ಭಕ್ತಾದಿಗಳೆಲ್ಲರೂ ಇಲ್ಲಿ ಮಾದಪ್ಪನ ಪಾದ ಅಂತೇಳಿ ಇಲ್ಲಿ ಸಾಂಬ್ರಾಣಿ ಹಾಕಿ ಮತ್ತೆ ಧೂಪ ಹಾಕಿ ಮುಂದಕ್ಕೆ ಹೋಗೋದು ಆ ಪದ್ಧತಿ. ಅದು ಆಗಿನ ಕಾಲದಿಂದ ನಡ್ಕೊ ಬಂದಿರೋ ಪದ್ಧತಿ ಅದು. ಇವಾಗಲೂ ಬರುವಂಥ ಭಕ್ತಾದಿಗಳು ಅದ್ರಲ್ಲಿ ಹಳೆ ಪದ್ಧತಿ ಅಂತೇಳಿ ನಡೀತಾವ್ರೆ. ಈಗಲೂ ಇವಾಗಲೂ ಅದೇ ಥರ ನಡೀತಾವ್ರೆ.
ಏನ್ ಈ ಜಾಗಕ್ಕೆ ಏನಂತ ಕರೀತಾರೆ?
ತಾಳ್ಬೆಟ್ಟ.
ತಾಳ್ಬೆಟ್ಟ ಅಂತ ಕರೀತಾರೆ.
ತಾಳ್ಬೆಟ್ಟ. ಮುಂದೆ ಹೋದ್ರೆ ಸ್ವಲ್ಪ ಪಾದ ಇದೆ, ಮಾದಪ್ಪನ ಪಾದ ಇದೆ. ಆ ಪಾಲ ಬಸ್ ಇದೆಯಲ್ಲ, ಅದ್ರಿಂದ ಮುಂದೆ ಪಾದ ಇದೆ. ಆದ್ರೆ ಈ ಆರ್ಚ್ ಮಾಡಿದ ಮೇಲೆ ಇಲ್ಲಿ ಮಾಡ್ಬಿಟ್ರು ಪಾದ ಅಂತೇಳಿ.
ಇಲ್ಲಿ ಮಾಡಬಿಟ್ರು.
ಇಲ್ಲಿ ಮಾಡ್ಬಿಟ್ರು. ಮುಂದೆ ಅಲ್ಲಿ ಪಾದ ಇತ್ತು. ಇವಾಗ ಇಲ್ಲಿಂದ ಬ ಸಾಂಬ್ರಾಣಿ ಆಗಿ ಕರ್ಪೂರ ಸ್ಫುಟ ಎಲ್ಲ ಹೋಗೋದು ಮುಂದೆ ಅದೊಂದು ಪದ್ಧತಿ ಆಗ್ಬಿಡೋದು.
ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಇಲ್ಲಿಂದ ಸಾಮಾನ್ಯ ಹದಿನೇಳು ಕಿಲೋಮೀಟರ್ ಬರ್ತದೆ.
ಹದಿನೇಳು ಕಿಲೋಮೀಟರ್.
ಹದಿನೇಳು ಕಿಲೋಮೀಟರ್.
ನೀವು ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ಸರ್, ನಾವು ನಮ್ಮ ತಾತನ ಕಾಲದಲ್ಲಿ ಬಂದು ಸೇರಿದ್ವಿ. ಮಾದಪ್ಪನ ಬೆಟ್ಟಕ್ಕೆ ರೋಡ್ ಮಾಡೋಕ್ಕಾಗಲಿ ನಮ್ಮ ತಾತನ ಬಂದು ಸೇರಿ ಇಲ್ಲೇ ಇದಾದ್ದು. ನಾವು ಪಾದಯಾತ್ರೆ ಮಾಡೋರು ಮುಂದೆ ಹೋದ್ರೆ ಇಲ್ಲಿ ಪಡಿ ಹಂತಗಳಿದೆ.
ಮುಂದೆ ಹೋದ್ರೆ ಒಂದು ಅರ್ಧ ಕಿಲೋಮೀಟರ್ ಹಿಂಗೆ ಲೆಫ್ಟ್ಗೆ ಹೋಯ್ತದೆ. ಇದು ಬಸವನಾದಿ ಅಂತ ಹೇಳಿದ್ದು, ಸರ್ಪದಾದಿ ಅಂತ ಅಲ್ಲಿ ಮೇಲ್ ಬರ್ತದೆ.
ಓಕೆ.
ಇದು ಬಸ್ ಹೋಗೋದು, ಇದು ಬಸವನಾದಿಲೇ ಬಸ್ ಬಸ್ ರೂಟ್ ಮಾಡಿರೋದು.
ಓಕೆ.
ಸರ್ಪದಾದಿ ಅದ್ ಮೇಲ್ ಬರ್ತದೆ.
ಹಾಂ ಹಾಂ.
ಈಗ ಬ ಹೋಗೋದು ಸರ್ಪದಾದಿ ಇರಮ್ಮ ಸರ್ಪದಾದಿಲೇ ಇವಾಗ ಬಸವನಾದಿಲೇ ಬಸ್ ರೂಟ್ ಮಾಡಿರೋದು.
ಹ್ಮ್ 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 ಹ್ಮ್.
ಅದರಿಂದ ಹೋದ್ರೆ ಮುಂದೆ ಇದು ಇದೆ, ರಂಗಸ್ವಾಮಿ ಒಡ್ಡಿದೆ, ಅಲ್ಲಿ ಶನಿಮನ್ ದೇವಸ್ಥಾನ, ಹಂಗೆ ಮುಂದಕ್ಕೆ ಹಂಗೆ ಹೋಗೋದು. ಆನೆ ತಲೆ ದಿಂಬ ಅದು ಬಿಟ್ಟು ಇಳಿತಾರೆ ದೇವಸ್ಥಾನ ಅಲ್ಲಿಗೆ.
ಡೈಲಿ ಎಷ್ಟು ಜನ ಹೋಗ್ತಾರೆ ಸರ್ ಲಾಸಿ?
ಸರ್ ಶಿವರಾತ್ರಿಲಿ ಕನಿಷ್ಠ ಅಂದ್ರೆ ಒಂದು ನಾಲ್ಕೈದು ಲಕ್ಷ ಜನಕ್ಕೆ ಮಲಗ್ತಾರೆ ಶಿವರಾತ್ರಿಲಿ.
ಹೌದ್ರಾ? ಶಿವರಾತ್ರಿ
ಯುಗಾದಿಲಿ ಒಂದು ಎರಡು ಮೂರು ಲಕ್ಷ ಜನ ಹೋಗ್ತಾರೆ.
ಅಷ್ಟೊಂದು ರಶ್ ಇರುತ್ತಾ?
ಅಷ್ಟೊಂದು ಜನ ಬರ್ತಾರೆ. ಮೂರು ಜನ ಬಿಡುವಿಲ್ಲದೆ ಬರ್ತಾರೆ ಸರ್ ನೈಟು ಹಗಲು.
ಹ್ಮ್ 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 ಹ್ಮ್. ಯಾವತ್ತು ಫ್ರೀ ಇರುತ್ತೆ
ಸರ್? ಶಿವರಾತ್ರಿಯಲ್ಲಂತೂ ಫ್ರೀ ಇರಲ್ಲ, ದೇವ್ರ ದರ್ಶನ ಮಾಡ್ಬೇಕಾದ್ರೆ ಎರಡು ದಿನ ಬಿಡ್ತದೆ.
ಹ್ಮ್ ಹ್ಮ್.
ಈ ತರ ಟೈಮಲ್ಲಿ ಬಂದ್ರೆ ಸರ್ ಫ್ರೀಯಾಗಿ ದರ್ಶನ ಮಾಡ್ಬರ್ಬೋದು. ಅದೇ ಕೆಲವ್ರು ಏನ್ ಮಾಡ್ತಾರೆ, ಫ್ರೀ ಟೈಮಲ್ಲಿ ಬರ್ತಾರೆ. ಕೆಲವರು ವಾರ ಇರೋರು ಏನ್ ಮಾಡ್ತಾರೆ, ಸೋಮವಾರ ಪೂಜೆಗೆ ನಾವು ಹೋಗ್ಬೇಕಂತ ಬರ್ತಾರೆ. ಇನ್ ಕೆಲವರು ಎಣಮಾಜನ್ ಪೂಜೆಗೆ ನಾವು ಹೋಗ್ಬೇಕಂದ್ಬಿಟ್ಟು ಅಮಾಸೆಗೆ ಬರ್ತಾರೆ. ಅಮಾಸೆ ಪ್ರತಿ ಅಮಾಸೆ ಪೂಜೆ ಮಾಡಿಸೋರು ಅದು ಅವ್ರವ್ರ ಭಕ್ತರುಗಳು ಅದೊಂದು ಇದಿರ್ತಾವ್ರಿ, ಸಂಪ್ರದಾಯ ಇರ್ತಾರೆ. ನಾವು ಎಣಮಾಜನ್ ಪೂಜೆಗೆ ಹೋಗ್ಬೇಕಂತೇಳಿ ಅದು ಹೋಗ್ತಾರೆ ಅವ್ರು ಎಣಮಾಜನ್ ಪೂಜೆಗೆ.
ತಾಳ್ಬೆಟ್ಟ ಅಂತ ಊರ ಹೆಸರು. ಮಲೆಮಹದೇಶ್ವರ ಬೆಟ್ಟದಿಂದ ಇಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ ಮಲೆಮಹದೇಶ್ವರ ಬೆಟ್ಟ. ಇಲ್ಲಿ ವಿಶೇಷ ವಿಶೇಷತೆ ಏನಂದ್ರೆ ಮಲೆಮಹದೇಶ್ವರ ಇಲ್ಲೇ ದೇವರು ಇದು ಮಾಡಿದ್ದು. ಮತ್ತೆ ಇಲ್ಲಿ ಜನಸಂಖ್ಯೆ ಬರೋದ್ರಿಂದ ಈಗ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಏರಿಯಾ. ಮತ್ತು ಭಕ್ತಾದಿಗಳು ನೋಡ್ಬೇಕಾಗುತ್ತೆ, ಹೊರದೇಶದಿಂದೆಲ್ಲ ಬರ್ತಾರೆ, ಆಸ್ಟ್ರೇಲಿಯಾ ಮತ್ತು ಅಂಟಾರ್ಟಿಕದಿಂದ, ಮತ್ತೆ ಬೆಂಗಳೂರಲ್ಲಿ ಸೈಕಲ್ ಹಾಕಿ ಅಲ್ಲಿಂದ ಪಾದಯಾತ್ರೆ ಮಾಡೋರಿದ್ದಾರೆ. ಮಂಡ್ಯ, ಮೈಸೂರು, ಮದ್ದೂರು, ಮಳವಳ್ಳಿ, ಕನಕಪುರ, ಮತ್ತೆ ಬೆಂಗಳೂರು, ಹುಬ್ಳಿ, ಧಾರವಾಡ ಸೈಡಿಂದ ಪಾದಯಾತ್ರೆ ಮಾಡ್ತಾರೆ. ಅಲ್ಲಿಂದ ಸೀದಾ ಇಲ್ಲಿಗೆ ಬರಿಗಾಲಲ್ಲಿ ನಡೀತಾರೆ. ಮತ್ತೆ ಇಲ್ಲಿಂದ ಪಾದಯಾತ್ರೆ ವ್ಯವಸ್ಥೆ ಆಗ್ತಾ ಇದೆ ಜಸ್ಟ್ ಇವಾಗ. ಇನ್ನೊಂದು ಒಂದು ವರ್ಷ ಎರಡು ವರ್ಷದಲ್ಲಿ ಮತ್ತೆ ಅದು ಕಂಪ್ಲೀಟ್ ಆಗುತ್ತೆ ಪಾದಯಾತ್ರೆ ಮಾಡ್ತಾ ಇರೋದು. ಮತ್ತೆ ಜನಗಳಿಗೆ ಮುಂದಕ್ಕೆ ಹೆಲ್ಪ್ ಆಗುತ್ತೆ. ಮಧ್ಯದಲ್ಲಿ ನೀರು ಟ್ಯಾಂಕ್ ವ್ಯವಸ್ಥೆ ಎಲ್ಲ ಆಗ್ತಾ ಇದೆ. ಮಧ್ಯದಲ್ಲಿ ಹೋಗ್ತಾ ಎರಡು ದೇವಸ್ಥಾನ ಸಿಗುತ್ತೆ, ರಂಗಸ್ವಾಮಿ ಮತ್ತೆ ಶನೇಶ್ವರನ ದೇವಸ್ಥಾನ ಅಂತ. ಪಾದಯಾತ್ರೆ ಮಾಡೋರಿಗೆ ವಿಶ್ರಾಂತಿ ಮಾಡ್ಕೊಳ್ಳೋಕೆ ಆಲ್ರೆಡಿ ವ್ಯವಸ್ಥೆ ಆಗ್ತಾ ಇದೆ. ಮತ್ತೆ ಮುಂದಕ್ಕೆ ಕಾರ್ಯಗಳು ಮತ್ತೆ ಬಸ್ಗಳು ಸ್ಪೆಷಾಲಿಟಿ, ತಿಂಗಳಿಗೆ ಒಂದೊಮ್ಮೆ ಅಮಾವಾಸ್ಯೆ ಬರುತ್ತೆ, ಹೆಣ್ಮ ದಿನ ಎರಡು ದಿನ ಫುಲ್ ರಶ್ ಆಗುತ್ತೆ. ಶನಿವಾರ ಭಾನುವಾರ ಮಾಮೂಲಿ ಬರುತ್ತೆ ಜನಗಳು. ಮಂಗಳವಾರ ಬುಧವಾರ ಯಾವಾಗಲೂ ಪ್ರತಿದಿನ ಯಾವಾಗಲೂ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೊರ ತಮಿಳುನಾಡು, ಕೇರಳ, ಆಂಧ್ರ, ಹೊರದೇಶ ಎಲ್ಲ ಕಡೆಯಿಂದನೂ ಜನ ಬರ್ತಾನೆ ಇದ್ದಾರೆ. ಮತ್ತೆ ಅಮಾವಾಸ್ಯೆ ಹುಣ್ಣಿಮೆ ಆದ್ರೆ ಲಕ್ಷಾಂತರ ಜನ ಬರ್ತಾರೆ. ತಮಿಳುನಾಡು ಕಡೆಯಿಂದ ಸ್ಪೆಷಾಲಿಟಿ ಮೇಟೂರು, ಮೈಸೂರು, ಸೇಲಮು, ಚೆನ್ನೈಯಿಂದೆಲ್ಲ ಬರ್ತಾ ಇದ್ದಾರೆ ಸರ್ ಬೆಟ್ಟಕ್ಕೆ. ಮಹಾ ಮಾದಪ್ಪನ ಮಹಿಮೆ ಹಂಗಿದೆ. ಮತ್ತೆ ಯಾರಿಗೆ ಮಕ್ಕಳಾಗಿಲ್ಲ, ಮತ್ತೆ ಏನು ಅದು ಇದಿರುತ್ತೋ ಎಲ್ಲರೂ ಮಕ್ಕಳಾಗಿಲ್ಲ ಅಂದ್ರೆ ಮಾದಪ್ಪನ ಕೇಳ್ಕೊತಾರೆ, ಮಾದಪ್ಪ ಪರಿಹಾರ ಆಗುತ್ತೆ. ಎಷ್ಟು ಜನಕ್ಕೆ ಮಾದಪ್ಪನ ಹೆಸರಿಟ್ಟಿದ್ದಾರೆ ಮಕ್ಕಳುಗಳು ತಮಿಳುನಾಡು ಕಡೆ ಆಗಲಿ, ಆಂಧ್ರ ಆಗಲಿ, ಬೇರೆ ಹೊರದೇಶ ಕೇರಳ, ಮಹಾರಾಷ್ಟ್ರ ಎಲ್ಲಾ ಕಡೆಯಿಂದ ನಾವು ಸರ್ ಎಲ್ಲಾ ಕಡೆಯಿಂದನೂ ಬರ್ತಾರೆ ಸರ್ ಮಾದಪ್ಪ ಬೆಟ್ಟಕ್ಕೆ.
ವೀಕ್ಷಕರೇ, ನಾವಿವತ್ತು ಮಲೆಮಹದೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿದ್ದೀವಿ. ನಮ್ಮ ತಂಡ ರಾತ್ರಿನೇ ಭೇಟಿ ನೀಡಿದ್ದು ಮಳೆ ಕಾರಣ ಕೆಲವೊಂದು ದೃಶ್ಯಗಳನ್ನು ಮಾತ್ರ ತೋರಿಸಿದ್ದೇವೆ. ಇನ್ನು ಹಲವಾರು ದೃಶ್ಯಗಳನ್ನು ಬೆಳಗ್ಗೆ ತೋರಿಸುತ್ತಿದ್ದೇವೆ. ಹಾಗಾದರೆ ಈ ದೇವಾಲಯದ ವಿಶೇಷತೆ ಬಗ್ಗೆ ಇಲ್ಲಿನ ಸ್ಥಳೀಕರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ನಮ್ಮ ಹೆಸರು ಎಂ ನಾಗಪ್ಪ ಅಂತೇಳಿ, ಚಾಮರಾಜ ಜಿಲ್ಲೆ ಹನೂರು ತಾಲೂಕು ಶ್ರೀ ಮಾ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವ ಬೆಟ್ಟ. ಮಹದೇಶ್ವರದ್ದು ಮಹದೇಶ್ವರರು ಈ ಏಳು ಮಲೆ ಎಪ್ಪತ್ತೇಳು ಮಲೆ ಎಲೆ ಒಳಗಡೆ ನೆಲೆಗೊಂಡಿದ್ದಾರೆ. ಇಲ್ಲಿ ಸುತ್ತಮುತ್ತ ಸುಮಾರು ಅನೇಕ ಏಳು ಮಲೆ ಎಪ್ಪತ್ತೇಳು ಮಲೆಯಲ್ಲಿ ಮಹದೇಶ್ವರರ ಪವಾಡಗಳಿವೆ. ಇಲ್ಲಿ ಮಾ ವಿಶೇಷವಾದ ಒಂದು ಪೂಜೆಗಳು, ಪುನಸ್ಕಾರಗಳು, ಇಂದಿನ ಬೇಡಗಂಪಡ ಅರ್ಚಕರ ಸಂಪ್ರದಾಯಗಳು ಇಲ್ಲಿ ಯಾವಾಗಲೂ ದಿನನಿತ್ಯ ತ್ರಿಕಾಲ ಪೂಜೆಯಲ್ಲಿ ನೆರವೇರುತ್ತೆ. ಇಲ್ಲಿ ಎಲ್ಲ ಸರದಿ ಅರ್ಚಕರು ಉಪವಾಸದಲ್ಲೇ, ಮತ್ತು ಇಲ್ಲಿ ಆಲಂಬಡಿ ಜುಂಜೇಗೌಡರು ಏನು ನಾಟಿ ಹಸು ಅಂತ ಹೇಳಿ ಆ ಹಾಲನ್ನೇ ನಾವು ಅದನ್ನು ವಿಶೇಷವಾಗಿ ಮಾಡ್ತೀವಿ, ಉಪವಾಸದಲ್ಲೇ ಮಾಡ್ತೀವಿ. ಮಹದೇಶ್ವರಿಗೆ ಮುಗ್ಧ ಭಕ್ತಿ, ಯಾವುದೇ ಮಂತ್ರ ವೇದಘೋಷ ಇಲ್ಲ. ಇದು ನಾವು ಬೇಡಗಂಪನರೇ ಇಲ್ಲಿ ಸುತ್ತಮುತ್ತ ಮಾಡೋರು. ಈ ಸುತ್ತಮುತ್ತ ವಿಶೇಷವಾಗಿ ಇತ್ತೀಚೆಗೆ ಭಕ್ತರ ಸಂಖ್ಯೆ ಜಾಸ್ತಿ ಆಗಿದೆ. ಮಹಾಲಯ ಸ್ಟಾರ್ಟ್ ಆಗಿ ಮಹಾಲಯದಿಂದ ಶುರುವಾದರೆ ಶಿವ ಮಹಾಲಯ, ದಸರಾ, ದೀಪಾವಳಿ, ಕಾರ್ತಿಕ ಮಾಸ, ಶಿವರಾತ್ರಿ, ಯುಗಾದಿ, ವಿಶೇಷವಾಗಿ ಮಹಾರಥೋತ್ಸವ ಎಲ್ಲ ಇದೆ. ಮತ್ತು ಇಲ್ಲಿಗೆ ಎರಡು ರಾಜ್ಯಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ, ಕರ್ನಾಟಕ ಮತ್ತು ತಮಿಳುನಾಡು. ವಿಶೇಷವಾಗಿ ಮೈಸೂರು ಜಿಲ್ಲೆ, ಚಾಮರಾಜ ಜಿಲ್ಲೆ, ಮಂಡ್ಯ, ಈ ಕಡೆ ಬೆಂಗಳೂರು ಗ್ರಾಮಾಂತರ ಈ ಕಡೆ ವಿಶೇಷವಾಗಿ ಪಾದಯಾತ್ರೆಯಲ್ಲಿ ಲಕ್ಷಾಂತರ ಜನ ಇಲ್ಲಿ ಬಂದು ಪೂಜೆ ನಿರ್ವಹಿಸಿಕೊಂಡು ತಮ್ಮ ಇಷ್ಟಾರ್ಥವನ್ನು ನೆರವೇರಿಸಿಕೊಂಡು ಹೋಗ್ತಾರೆ. ಮಹದೇಶ್ವರರು ಶ್ರೀಶೈಲದಿಂದ ಬಂದರು ಅಂತ ಹೇಳಿದರೆ ಇಲ್ಲಿ ಕತ್ತಲ ರಾಜ್ಯಕ್ಕೆ ಬಂದರು ಅಂತ ವಿಶೇಷ ಒಂದು ಇತಿಹಾಸ ಇದೆ. ಕತ್ತಲ ರಾಜ್ಯ ಬಂದು ಇಲ್ಲಿ ನೆಲೆಗೊಂಡ್ರು ಅಂತ ಇದೆ. ಇಲ್ಲಿ ಬೇಡಗಂಪನವರು ಇಲ್ಲಿ ಅಲೆಮಾರಿಗಳಾಗಿ ಬೇಡ ಗೆಡ್ಡೆ ಗೆಣಸು ತಿನ್ಕೊಂಡು ಅಲೆಮಾರಿಗಳಾಗಿದ್ದರು. ಅವರ ಒಂದು ಇದಕ್ಕೆ ಅವರ ಭಕ್ತಿಗೆ ಮೆಚ್ಚಿ ಇಲ್ಲೇ ನೆಲ್ಕೊಂಡು ಅವರ ಕಾಯಕ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ವಿಶೇಷತೆ ಅಂದರೆ ಮಹದೇಶ್ವರರು ಯಾವಾಗ ಒಂದು ಶಕ್ತಿ ಇದೆ, ಭಕ್ತರು ಬಂದದ್ದು ಯಾವುದೋ ನಮ್ಮದು ಎಲ್ಲ ನೆರವೇರ್ತು ಅಂತಾರೆ ಹೊರತು ಯಾವುದೇ ಇದುವರೆಗೆ ಇಷ್ಟಾರ್ಥಗಳು ಎಲ್ಲ ನೆರವೇರಿದೆ. ಎಲ್ಲ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ದಿನನಿತ್ಯ ಬರ್ತಾ ಇರ್ತಾರೆ.
ನನ್ನ ಹೆಸರು ಶೋಭಾ, ಬೆಂಗಳೂರು ಅಕ್ಕಿಪೇಟೆಯಿಂದ ಬಂದಿರೋದು. ನಾನು ಪ್ರತಿ ಒಂದನ್ನು ನಾನು ಕೇಳಿರೋದೆಲ್ಲ ಆಗಿದೆ, ಏನಿಲ್ಲ ಅಂತ ಹೇಳಂಗಿಲ್ಲ. ಮಕ್ಕಳ ವಿಷಯದಲ್ಲಿ, ಮನೆ ವಿಷಯದಲ್ಲಿ, ಪ್ರತಿ ಒಂದು ಆರೋಗ್ಯ ಸಮಸ್ಯೆಯಲ್ಲಿ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ ನನಗೆ. ನಾನು ನಂಬಿದ್ದೀನಿ. ನಾನು ಇವತ್ವರೆಗೂ ಪ್ರತಿ ಒಂದು ವಿಷಯದಲ್ಲೂ ಮಾದಪ್ಪನ ನಂಬಿದ್ದೀನಿ. ಎಲ್ಲ ವಿಷಯದ ಪ್ರತಿ ಒಂದನ್ನು ನಾನು ದೇವ್ರ ಮಾ ಕೇಳ್ಕೊಂಡೆ ನಾನು ಏನ್ ಬೇಕಾದ್ರೂ ಮಾಡೋದು. ನಾನು ಮಾದಪ್ಪನ ನಂಬಿದ್ದೀನಿ. ಪ್ರತಿ ಒಂದು ವಿಷಯದಲ್ಲೂ ನಾನು ನಂಬಿರೋದನ್ನ ಬಿಟ್ಟಿಲ್ಲ. ಪ್ರತಿಯೊಂದು ನಾನು ದೇವ್ರ ಹೆಸರು ಹೇಳ್ಬಿಟ್ಟೆ ಮಾಡೋದು. ನಾನು ಪ್ರತಿ ತಿಂಗಳು ತಿಂಗಳು ಸೇವೆ ಮಾಡ್ತಾ ಇದ್ದೆ ಪ್ರತಿ ಅಮಾವಾಸ್ಯೆಗೆ. ಬಟ್ ಇವಾಗ ಕರೋನಾ ಆದಾಗಿಂದ ಬರ್ತಾ ಇಲ್ಲ. ಇವಾಗಂತೂ ಒಂದು ವರ್ಷದಲ್ಲಿ ಒಂದು ಹತ್ತು ಸರಿ ಹನ್ನೆರಡು ಸರಿ ಬರ್ತಾ ಇರ್ತೀವಿ. ಇವಾಗೂನು ಬಂದಾಗೆಲ್ಲ ಬರ್ತಾ ಇರ್ತೀವಿ. ರಜಾ ಹೊಡೆಯೋ ಸೇವೆ ಅಂತ ಆಗುತ್ತೆ, ಬೆಳಗ್ಗೆ ಸಂಜೆ ರಜೆ ಹೊಡಿತಾರೆ. ಪೆಂಜನ್ ಸೇವೆ ಅಂತ ಆಗುತ್ತೆ. ಅದು ನಾನು ಇಡೀ ಕರ್ನಾಟಕದಲ್ಲಿ ಯಾವ ದೇವಸ್ಥಾನದಲ್ಲೂ ನೋಡಿಲ್ಲ ಆ ತರ ಪೆಂಜನ್ ಸೇವೆ ಆಗೋದನ್ನ ಇಲ್ಲಿ ತರ ನಾನೆಲ್ಲೂ ನೋಡಿ. ಉರುಳು ಸೇವೆ ಆಗುತ್ತೆ, ಮತ್ತೆ ಪ್ರತಿಯೊಂದು ಹೆಜ್ಜೆ ನಮಸ್ಕಾರ ಆಗುತ್ತೆ, ಹೆಣ್ಣು ಮಜ್ಜನ ಅಂತ ನಡಿ ಪ್ರತಿ ಒಂದು ವಿಶೇಷತೆನೇ ಇಲ್ಲಿ ತುಂಬಾ ಚೆನ್ನಾಗಿದೆ.
ಹೌದ್ರಾ?
ಪಾದಯಾತ್ರೆ ಬರ್ತೀವಿ ನಾವು ಶಿವರಾತ್ರಿಗೆ, ಅದು ವಿಶೇಷ. ಪ್ರತಿ ಒಂದನು ವಿಶೇಷವಾಗಿ ನಡೆಯುತ್ತೆ. ಇಲ್ಲಿ ನಡೆಯುವಂತ ಸೇವೆ ಎಲ್ಲೂ ನೋಡಿಲ್ಲ ನಾನು.
ಎಷ್ಟು ದಿನ ಬರ್ತೀರಾ ಪಾದಯಾತ್ರೆ?
ಪಾದಯಾತ್ರೆ ಒಂದು ಮೂರರಿಂದ ನಾಲ್ಕು ದಿನ,
ಓಕೆ, ಎಷ್ಟು ಜನ ಬರ್ತೀರಾ?
ಒಂದು ಮುನ್ನೂರು ನಾನೂರು ಜನ ಬರ್ತೀವಿ.
ಎಷ್ಟು ದಿನ ಇರ್ತೀರ ಅಲ್ಲಿ?
ಇಲ್ಲಿ ಮೂರು ದಿನ, ಎರಡು ದಿನ ನಡ್ಕೊಂಡ್ ಬರ್ತೀವಿ ದಬ್ಗುಳಿಯಿಂದ. ಅಲ್ಲೊಂದು ದಬ್ಗುಳಿ ಮಹದೇಶ್ವರನ ದೇವಸ್ಥಾನದಿಂದ, ಅಲ್ಲಿಂದ ಒಂದಿನ ಹೊಳೆ ದಾಟಿ ಇಲ್ಲಿ ಬಂದು ಇಲ್ಲೊಂದಿನ ಅಲ್ಲಿ ಮಾರಿಯಾಣಿ ಹತ್ರ ನೈಟ್ ಆಲ್ಟ್ ಆಗ್ತೀವಿ. ಅಲ್ಲಿಂದ ಬಂದು ಇಲ್ಲೊಂದಿನ ನೈಟ್ ಆಲ್ಟ್ ಆಗ್ತೀವಿ. ಒಂದ್ ಮೂರ್ ನಾಲ್ಕು ದಿನ ಇರ್ತೀವಿ ಇಲ್ಲಿ.
ಓಕೆ, ಏನು ಅನ್ನಿಸ್ತಾ ಇದೆ ಈ ಒಂದು ಕ್ಷೇತ್ರ ನಿಮಗೆ?
ತುಂಬಾ ವಿಶೇಷ. ನಮ್ಮ ನಂಬಿಕೆ, ನಾವು ನಂಬಿಕೆ ಅಷ್ಟು ಚೆನ್ನಾಗಿ ನಮ್ಗೆ ಏನ್ ಕೇಳಿದ್ರು ಆಗಿದೆ, ಅದೇ ನಾವು ನಂಬಿದೀವಿ. ಕಲ್ಲಲ್ಲೇ ಕೊಳತವರೇ ಸ್ವಾಮಿ, ಕಲ್ಲಲ್ಲೇ ಕೊಳತವರೇ ಸ್ವಾಮಿ, ಕಲ್ಲಲ್ಲೇ ಕುಳಿತವರೇ.
ನಾಗುಮಲೆಯ ಬಂಡದ ಮೇಲೆ ಮಾದೇವ ಹೊರಗವರೇ, ನಾಗುಮಲೆಯ ಬಂಡದ ಮೇಲೆ ಮಾದೇವ ಹೊರಗವರೇ. ಒಚ್ಚಳ್ಳೋ ನಾಗೆ ಸ್ವಾಮಿ ಎತ್ತಿತ್ತು ನಿನ್ನ ಪರುಷ, ಒಚ್ಚಳ್ಳೋ ನಾಗೆ ಎಚ್ಚೆತ್ತ ನಿನ್ನ ಪರುಷ. ಅಯ್ಯ ಎತ್ತಾಳಗಾರ ಏಳು ಮಲೆಯ ಕಲ್ಲಲ್ಲಿ ಕೂತವರೇ, ಕಲ್ಲಲ್ಲಿ ಕೂತವರೇ ಸ್ವಾಮಿ, ಕಲ್ಲಲ್ಲಿ ಕುಳಿತವರೇ, ಮಾದೇವ ಕಲ್ಲಲ್ಲಿ ಕುಳಿತವರೇ. ನಾಗುಮಲೆಯ ಬಂಡದ ಮೇಲೆ ಮಾದೇವ ಹೊರಗವರೇ, ನಾಗುಮಲೆಯ ಬಂಡದ ಮೇಲೆ ಮಾದೇವ ಹೊರಗವರೇ. ಸಂಪೆಗೋ ನಾಗೆ ಗೊತ್ತಾಯ್ತು ನಿನ್ನ ಪರುಷ, ಸಂಪೆಗೋ ನಾಗೆ ಗೊತ್ತಾಯ್ತು ನಿನ್ನ ಪರುಷ. ಅಯ್ಯ ಸಂಪತ್ತುಗಾರ ಏಳು ಮಲೆಯ ಕಲ್ಲಲ್ಲಿ ಕುಳಿತವರೇ, ಕಲ್ಲಲ್ಲಿ ಕುಳಿತವರೇ, ಮಾದೇವ ಕುಳಿತವರೇ, ಸ್ವಾಮಿ ಮಾದೇವ ಕುಳಿತವರೇ. ನಾಗುಮಲೆಯ ಬಂಡದ ಮೇಲೆ ಮಾದೇವ ಬರುವವರೇ, ನಾಗುಮಲೆಯ ಬಂಡದ ಮೇಲೆ ಮಾದೇವ ಬರುವವರೇ.
ನನ್ನ ಹೆಸರು ಪಲ್ಲವಿ ಅಂತ. ನಾನು ಬ್ಯಾಂಗ್ಳೂರ್ ಅಕ್ಕಿಪೇಟೆಯಿಂದ ಬಂದಿರೋದು. ನಾನು ಇವಾಗ ಅಕ್ಟೋಬರ್ ಅಲ್ಲಿ ನವರಾತ್ರಿ ಟೈಮಲ್ಲಿ ಸೇವೆ ಮಾಡ್ತಾರೆ ಎಲ್ಲ. ಅಂದ್ರೆ ಎಲ್ಲಾ ಕಡೆ ಈ ನಮ್ ಸುತ್ತಮುತ್ತಲು ಯಾವ ಯಾವ ದೂರಿದೆ ಅಲ್ಲಿಂದ ಎಲ್ಲಾ ಕಡೆನೂ ಬರ್ತಾರೆ ಸೇವೆಗೆ. ಅದೇ ಇಲ್ಲಿ ರಜಾ ಹೊಡಿಯೋದು ಅಂತ ನಾನು ಎರಡು ವರ್ಷ ಪಾಪುವಿಂದ ಮಾಡ್ಕೊ ಬಂದಿದ್ದೀನಿ, ಇನ್ನ ಮಾಡ್ತಾ ಇದ್ದೀನಿ, ಮುಂದೆನೂ ಮಾಡೇ ಮಾಡ್ತೀನಿ. ನನ್ಗೇನೋ ಮಾದಪ್ಪ ಅಂದ್ರೆ ತುಂಬಾ ಇಷ್ಟ, ನಂಬಿಕೆ ಒಂಥರ. ಏನಾದ್ರೂ ನಂಬಿಕೆ ಫಸ್ಟು, ಏನೇ ಆದ್ರೂ ಮಾದಪ್ಪ ಅಂತಾನೆ ಬರೋದು. ಇಲ್ಲಿ ನಾನು ಏನಂದ್ರೂನು ಮಾದಪ್ಪ ಕೊಡ್ತಾನೆ ನನ್ಗೆ. ಅದು ಒಂದ್ ಎಕ್ಸಾಂಪಲ್ ಅಂದ್ರೆ ನಾನು ಪಾದಯಾತ್ರೆಗೆ ಬರ್ತೀನಿ. ಪಾದಯಾತ್ರೆ ಟೈಮಲ್ಲಿ ನಂಗೆ ಜಾಬ್ ಆಗಿರ್ಲಿಲ್ಲ. ಹಿಂಗೆ ಜಾಬ್ಗೋಸ್ಕರ ನಾನು ಪಾದಯಾತ್ರೆ ಬರ್ತೀನಿ ಅಂತ ಅನ್ಕೊಂಡಿದ್ದೆ. ಬಂದ್ ಪಾದಯಾತ್ರೆ ಮುಗ್ಸಿದ ತಕ್ಷಣ ಒಂದ್ ವಾರಕ್ಕೆ ಕೆಲ್ಸ ಆಗಿದೆ ನನ್ಗೆ. ಒಂದ್ ಫಿಫ್ಟೀನ್ ಡೇಸ್ ಅಷ್ಟರಲ್ಲೇ ಕೆಲ್ಸ ಆಗಿದೆ. ಬರಿಗಾಲಲ್ಲಿ ಬಂದಿದ್ದೀನಿ ಪಾದಯಾತ್ರೆಗೆ. ತುಂಬಾ ಖುಷಿ ಆಗುತ್ತೆ ಇಲ್ಲಿಗ್ ಬಂದ್ರೆ, ಏನೋ ಒಂಥರ ಖುಷಿ.
ಏನ ನೇಚರ ಅಥವಾ ಏನೋ ಇಲ್ಲಿನ ಮಹಿಮೆನಾ ಏನು ಅಂತ?
ಎಲ್ಲ ತರಾನು ನೇಚರು ಚೆನ್ನಾಗಿದೆ, ಫುಲ್ ಸರೌಂಡಿಂಗ್ ಫುಲ್ ಬೆಟ್ಟ ಇದೆ, ಎಪ್ಪತ್ತೇಳು ಬೆಟ್ಟ ಇದೆ ಸುತ್ತಲೂ, ಅದು ಮಧ್ಯದಲ್ಲಿ ಮಾದಪ್ಪ ಕೂತಿರೋದು. ಮತ್ತೆ ಮಹಿಮೆನೂ ಹಂಗೆ ಇದೆ, ತುಂಬಾ ಪೀಸ್ಫುಲ್ ಆಗಿದೆ ಜಾಗ.
ಹ್ಮ್, ಇಲ್ಲಿ ಯಾವ್ದಾದ್ರು ರಥಗಳನ್ನೆಲ್ಲ ಮಾಡ್ತಾರಲ್ಲ, ಏನು?
ಹಾ, ಇಲ್ಲಿ ಆಕ್ಚುಲಿ ಇಲ್ಲಿ ಇಲ್ಲಿನ ತರ ಎಲ್ಲೂ ಮಾಡಲ್ಲ. ಇಲ್ಲಿ ಡೈಲಿ ಬೆಳ್ಳಿ ರಥ, ಚಿನ್ನದ ರಥ ನಡೀತೆ. ಮತ್ತೆ ರುದ್ರಾಕ್ಷಿದು ಆ ಹುಲಿವಾಹನ, ಬಸವಾಹನ ಎಲ್ಲ ನಡೆಯುತ್ತೆ ಇಲ್ಲಿ. ಇಲ್ಲಿ ಇಲ್ಲಿನ ತರ ಡೈಲಿ ಎಲ್ಲೂ ಮಾಡಲ್ಲ, ಇಲ್ಲ ಇಲ್ಲೊಂದೇ ಕಡೆ ಡೈಲಿ ನಡೆಯೋದು. ಈ ಟೈಮಲ್ಲಿ ತುಂಬಾ ಜನ ಬರ್ತಾರೆ ರಜಾ ಹೊಡಿಯಕ್ಕಂತೂ ತುಂಬಾ ಹಳ್ಳಿ ಜನ ಈ ಸುತ್ತಮುತ್ತಲು ಅವು ಎಲ್ಲಾ ನಂಬಿರೋರೆಲ್ಲ ಇಲ್ಲಿ ಬಂದ್ ಮಾಡೇ ಮಾಡ್ತಾರೆ. ಎಲ್ಲ ಒಂದ್ ವಾರ, ಹತ್ತು ದಿನ, ಒಂದ್ ತಿಂಗಳು ಉಳ್ಕೊಳ್ಳೋರು ಇದಾರೆ ಇಲ್ಲಿ.